ಮಲೆನಾಡು ಜಿಲ್ಲೆ ಶಿವಮೊಗ್ಗದಲ್ಲಿ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮ ಮನೆ ಮಾಡಿದೆ. ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣವನ್ನ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ನೆರವೇರಿಸಿದರು. ಜಿಟಿ ಜಿಟಿ ಮಳೆ ನಡುವೆಯೂ ಸಚಿವರಾದ ಮಧು ಬಂಗಾರಪ್ಪನವರು ಧ್ವಜಾರೋಹಣವನ್ನ ನೆರವೇರಿಸಿದರು. ಇನ್ನು ಧ್ವಜಾರೋಹಣವನ್ನ ನೆರವೇರಿಸಿ ಗೌರವ ವಂದನೆಯನ್ನ ಪಡೆದರು. ಶಿವಮೊಗ್ಗ ನೆಹರು ಕ್ರೀಡಾಂಗಣದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ನಡೆಯಿತು. ಹನ್ನೆರಡು ವರ್ಷಗಳ ಬಳಿಕ ನೆಹರು ಕ್ರೀಡಾಂಗಣದಲ್ಲಿ ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ಮನೆ ಮಾಡಿದೆ. ಇನ್ನು ಜಿಲ್ಲಾಡಳಿತದ ವತಿಯಿಂದ ಸ್ವಾತಂತ್ರ್ಯೋತ್ಸವ ನಡೀತಾ ಇದೆ. ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಶಾಸಕ S N Channabasappa, M L C doctor Dhananjay Sarji ಭಾಗಿಯಾಗಿದ್ದರು. ಇನ್ನು ಸ್ವಾತಂತ್ರ್ಯೋತ್ಸವ ಸ್ವಾತಂತ್ರ್ಯೋತ್ಸವದ ಪಥಸಂಚಲನ ಆಕರ್ಷಕವಾಗಿತ್ತು. ಪಥಸಂಚಲನದಲ್ಲಿ ಪೊಲೀಸ್ ಸಿಬ್ಬಂದಿ, ವಿವಿಧ ಶಾಲಾ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
ನ್ಯಾಯಾಧೀಶರಿಗೆ ಹಾಗೂ ಚೈಲ್ಡ್ ಹೆಲ್ಪ್ ಲೈನ್ ಸಾವಿರದ ತೊಂಬತ್ತೆಂಟಕ್ಕೆ.
ಜಿಲ್ಲಾ ನ್ಯಾಯಾಧೀಶರಿಗೆ ಹಾಗೂ ಚೈಲ್ಡ್ ಹೆಲ್ಪ್ ಲೈನ್ ಪ್ರಮಾಣ ಮಾಡುತ್ತೇನೆ. ಧನ್ಯವಾದಗಳು. ದಯಮಾಡಿ ಕುಳಿತುಕೋಬೇಕು ಅಂತ ಹೇಳಿ ಕೇಳ್ಕೊಡ್ತೇನೆ. ಈಗ ಸಚಿವರು ಹಾಗೂ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರು ಗೌರವಾನ್ವಿತ ಶ್ರೀ ಎಸ್ ಮಧು ಬಂಗಾರಪ್ಪನವರು ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯ ಈ ಸಂದರ್ಭದಲ್ಲಿ ಕವಾಯತುಗಳ ತುಕಡಿಗಳ ಪರಿಶೀಲನೆಗೆ ತೆರೆದ ವಾಹನದಲ್ಲಿ ತೆರಳುತ್ತಾ ಇದ್ದಾರೆ. ಶ್ರೀಯುತ ಸೋಮಶೇಖರಪ್ಪ, ಕವಾಯತು ಮುಖ್ಯ ದಂಡನಾಯಕರು ಅವರ ಜೊತೆಯಲ್ಲಿ ಸಹಚರಿಸ್ತಾ ಇದ್ದಾರೆ. ಸ್ವಾತಂತ್ರ್ಯ ಸಂಗ್ರಾಮ ಮುಂದಿದ್ದು ಸಾವಿರದ ಒಂಬೈನೂರ ನಲವತ್ತೇಳು. ನಲವತ್ತೇಳರ ನಂತರ ಎಪ್ಪತ್ತೊಂಬತ್ತು ವರ್ಷಗಳು ಸಂದಿವೆ. ಭಾರತ ವಿಶ್ವದ ಎಲ್ಲ ಭಕ್ತರು ಮಡಿದು ಆ ಮಡುವಿನಲ್ಲಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಅದರ ದ್ಯೋತಕವಾಗಿ ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ನಮಗೆ ಸ್ವಾತಂತ್ರ್ಯ ದಕ್ಕಿದೆ. ವಿಶೇಷವಾದ ಸಾಧನೆಯನ್ನು ಮಾಡಿರುವಂಥದ್ದು ವಿಶ್ವ ಗಮನಿಸ್ತಾ ಇದೆ. ವಿಶ್ವ ಗುರುವಾಗುವ ಹೊಸ್ತಿಲಲ್ಲಿ ಭಾರತ ನಿಂತಿದೆ. ಎಪ್ಪತ್ತು ಒಂಬತ್ತು ವರ್ಷಗಳ ಈ ಸುದೀರ್ಘವಾದ ಪ್ರಯಾಣ ರಾಷ್ಟ್ರಕ್ಕೆ ಬಹಳ ದೊಡ್ಡ ವಿಷಯಗಳನ್ನ, ಬೆಳವಣಿಗೆಯನ್ನ, ಯೋಜನೆಗಳ ಅನುಷ್ಠಾನ ಚಂದ್ರಭೂಪಾಲ್ ಅವರು.
ಮಾನ್ಯರೇ, ತುಕಡಿಗಳ ಪರೀಕ್ಷೆ ಮುಕ್ತಾಯವಾಗಿದ್ದು ಕವಾಯತು ಪ್ರಾರಂಭಿಸಲು ತಮ್ಮ ಅನುಮತಿಯನ್ನು ಕೋರುತ್ತಿದ್ದೇನೆ.
कदम कदम मिलाएगा, खुशी के गीत गाएगा, सारे जहां से अच्छा हिंदुस्तां हमारा, हम बुलबुले गुलसिती है गुलसिता हमारा. ಅತ್ಯಂತ ಶ್ರದ್ಧೆಯ ಪಥಸಂಚಲನ.
ಗೌರವ ವಂದನೆಗಳನ್ನು ಸಲ್ಲಿಸುತ್ತಾ ದಿಟ್ಟ ಹೆಜ್ಜೆಯಲ್ಲಿ ಮುಂದೆ ಸಾಗುತ್ತಿದ್ದಾರೆ.
ಮಹಿಳಾ ಮುಂದೆ ಸಾಗ್ತಾ ಇದೆ.
ಏಳನೇ ತಂಡ ಅಗ್ನಿಶಾಮಕ ದಳ ಶಿವಮೊಗ್ಗ. ಶ್ರೀ ಮಹಾಬಲೇಶ್ವರ ಶಾಲೆ ಬಾಲಕಿಯರ ತಂಡ ಕುಮಾರಿ ಖುಷಿ ಎಚ್ ಎಸ್ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಗಳನ್ನು ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ. ಸರ್ಕಾರಿ ಪ್ರೌಢಶಾಲೆ ಮಿಲ್ಗಟ್ಟ ಬಾಲಕಿಯರ ತಂಡ ಕುಮಾರಿ ಸಾನಿಯಾ.
ಕಾರ್ಯಕ್ರಮ ಪ್ರಾರಂಭವಾಗಿದೆ.
ಅತ್ಯಂತ ಆಕರ್ಷಕದ ತಂಡಗಳನ್ನ ರಚಿಸಿದಂತ ಎಲ್ಲ ಶಾಲಾ ದೈಹಿಕ ಶಿಕ್ಷಕರಿಗೂ
ಇದ್ದಾರೆ. It's an excellent performance. ತುಂಬಾ ಅದ್ಭುತವಾದ ಯೂನಿಫಾರ್ಮ್ನೊಂದಿಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಮಕ್ಕಳು ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗ. ನಮ್ಮ band master Shri Lakshman H N, K S R P ಎಂಟನೇ ಪಡೆಯ ಮಾಚೇನಹಳ್ಳಿಯ ಶ್ರೀ ಅಶ್ವಥ್ ನಾರಾಯಣ ರೆಡ್ಡಿ ಅವರಿಗೆ ವಿಶೇಷವಾದ ಧನ್ಯವಾದಗಳು. ಸ್ಟಿಕ್ ಮೇಜರ್ನಲ್ಲಿ ಜ್ಯೋತಿರಾವ್ ಎ ಎಚ್ ಸಿ ಅವರು ಇದ್ದಾರೆ.
ಸುಸಜ್ಜಿತ ಎಲ್ಲ
ಸದೃಢವಾದ ಇಡೀ ಕರ್ನಾಟಕಕ್ಕೆ, ವಿಶ್ವಕ್ಕೆ ಸಾಕಷ್ಟು ಕೊಡುಗೆಗಳನ್ನು ನೀಡಿರುವಂತಹ ಜಿಲ್ಲೆ. ಜಿಲ್ಲೆಯ ಸ್ವಾತಂತ್ರ್ಯ ದಿನಾಚರಣೆ ಮಾನ್ಯ ಸಚಿವರ ಮೂಲಕ ಧ್ವಜಾರೋಹಣ. ದಯಮಾಡಿ ಎಲ್ಲರೂ ಎದ್ದು ನಿಲ್ಲಬೇಕಾಗಿ ಕೋರ್ತಾ ಇದ್ದೇನೆ.
ನ್ಯಾಯಾಧೀಶರಿಗೆ ಹಾಗೂ ಚೈಲ್ಡ್ ಹೆಲ್ಪ್ ಲೈನ್ ಸಾವಿರದ ತೊಂಬತ್ತೆಂಟಕ್ಕೆ.
ಜಿಲ್ಲಾ ನ್ಯಾಯಾಧೀಶರಿಗೆ ಹಾಗೂ ಚೈಲ್ಡ್ ಹೆಲ್ಪ್ ಲೈನ್ ಪ್ರಮಾಣ ಮಾಡುತ್ತೇನೆ. ಧನ್ಯವಾದಗಳು. ದಯಮಾಡಿ ಕುಳಿತುಕೋಬೇಕು ಅಂತ ಹೇಳಿ ಕೇಳ್ಕೊಡ್ತೇನೆ. ಈಗ ಸಚಿವರು ಹಾಗೂ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರು ಗೌರವಾನ್ವಿತ ಶ್ರೀ ಎಸ್ ಮಧು ಬಂಗಾರಪ್ಪನವರು.
ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯ ಈ ಸಂದರ್ಭದಲ್ಲಿ ಕವಾಯತುಗಳ ತುಕಡಿಗಳ ಪರಿಶೀಲನೆಗೆ ತೆರೆದ ವಾಹನದಲ್ಲಿ ತೆರಳುತ್ತಾ ಇದ್ದಾರೆ. ಶ್ರೀಯುತ ಸೋಮಶೇಖರಪ್ಪ, ಕವಾಯತು ಮುಖ್ಯ ದಂಡನಾಯಕರು ಅವರ ಜೊತೆಯಲ್ಲಿ ಸಹಚರಿಸ್ತಾ ಇದ್ದಾರೆ. ಸ್ವಾತಂತ್ರ್ಯ ಸಂಗ್ರಾಮ ಮುಂದಿದ್ದು ಸಾವಿರದ ಒಂಬೈನೂರ ನಲವತ್ತೇಳು. ನಲವತ್ತೇಳರ ನಂತರ ಎಪ್ಪತ್ತೊಂಬತ್ತು ವರ್ಷಗಳು ಸಂದಿವೆ. ಭಾರತ ವಿಶ್ವದ ಎಲ್ಲ ಭಕ್ತರು ಮಡಿದು ಆ ಮಡುವಿನಲ್ಲಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಅದರ ದ್ಯೋತಕವಾಗಿ ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ನಮಗೆ ಸ್ವಾತಂತ್ರ್ಯ ದಕ್ಕಿದೆ. ಅಶೇಷವಾದ ಸಾಧನೆಯನ್ನು ಮಾಡಿರುವಂಥದ್ದು ವಿಶ್ವ ಗಮನಿಸ್ತಾ ಇದೆ. ವಿಶ್ವ ಗುರುವಾಗುವ ಹೊಸ್ತಿಲಲ್ಲಿ ಭಾರತ ನಿಂತಿದೆ. ಎಪ್ಪತ್ತು ಒಂಬತ್ತು ವರ್ಷಗಳ ಈ ಸುದೀರ್ಘವಾದ ಪ್ರಯಾಣ ರಾಷ್ಟ್ರಕ್ಕೆ ಬಹಳ ದೊಡ್ಡ ವಿಷಯಗಳನ್ನ, ಬೆಳವಣಿಗೆಯನ್ನ, ಅಭಿವೃದ್ಧಿ ಯೋಜನೆಗಳ ಅನುಷ್ಠಾನ.
ಮಾನ್ಯರೇ, ತುಕಡಿಗಳ ಪರೀಕ್ಷೆ ಮುಕ್ತಾಯವಾಗಿದ್ದು ಕವಾಯತು ಪ್ರಾರಂಭಿಸಲು ತಮ್ಮ ಅನುಮತಿಯನ್ನು ಕೋರುತ್ತಿದ್ದೇನೆ.
ಚಂದ್ರಭೂಪಾಲ್ ಅವರು. ಕದಂ ಕದಂ ಮಿಲಾಯೇಗಾ, ಖುಷಿ ಕೆ ಗೀತ್ ಗಾಯೇಗಾ, ಸಾರೆ ಜಹಾं से अच्छा हिंदुस्तां हमारा, हम बुलबुले हैं इसकी है गुलसितां हमारा. ಅತ್ಯಂತ ಶ್ರದ್ಧೆಯ ಪಥಸಂಚಲನ.
ಗೌರವ ವಂದನೆಗಳನ್ನು ಸಲ್ಲಿಸುತ್ತಾ ದಿಟ್ಟ ಹೆಜ್ಜೆಯಲ್ಲಿ ಮುಂದೆ ಸಾಗುತ್ತಿದ್ದಾರೆ.
ಮಹಿಳಾ ಟೀಮ್ ಮುಂದೆ ಸಾಗ್ತಾ ಇದೆ.
ಏಳನೇ ತಂಡ ಅಗ್ನಿಶಾಮಕ ದಳ ಶಿವಮೊಗ್ಗ. ಶ್ರೀ ಮಹಾಬಲೇಶ್ವರ ಶಾಲೆ ಬಾಲಕಿಯರ ತಂಡ ಕುಮಾರಿ ಖುಷಿ ಎಚ್ ಎಸ್ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಗಳನ್ನು ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ. ಸರ್ಕಾರಿ ಪ್ರೌಢಶಾಲೆ ಮಿಲ್ಗಟ್ಟ ಬಾಲಕಿಯರ ತಂಡ ಕುಮಾರಿ ಸಾನಿಯಾ.
ಕಾರ್ಯಕ್ರಮ ಪ್ರಾರಂಭವಾಗಿದೆ.
ಅತ್ಯಂತ ಆಕರ್ಷಕದ ತಂಡಗಳನ್ನ ರಚಿಸಿದಂತ ಎಲ್ಲ ಶಾಲಾ ದೈಹಿಕ ಶಿಕ್ಷಕರಿಗೂ
ಇದ್ದಾರೆ. It's an excellent performance. ತುಂಬಾ ಅದ್ಭುತವಾದ ಯೂನಿಫಾರ್ಮ್ನೊಂದಿಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಮಕ್ಕಳು ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗ. ನಮ್ಮ band master Shri Lakshman H N, K S R P ಎಂಟನೇ ಪಡೆಯ ಮಾಚೇನಹಳ್ಳಿಯ ಶ್ರೀ ಅಶ್ವಥ್ ನಾರಾಯಣ ರೆಡ್ಡಿ ಅವರಿಗೆ ವಿಶೇಷವಾದ ಧನ್ಯವಾದಗಳು. ಸ್ಟಿಕ್ ಮೇಜರ್ನಲ್ಲಿ ಜ್ಯೋತಿರಾವ್ ಎ ಎಚ್ ಸಿ ಅವರು ಇದ್ದಾರೆ.
ಸುಸಜ್ಜಿತ.